Lok Sabha ಚುನಾವಣೆ ಹೊತ್ತಲ್ಲೇ ಈಗ ಕೇಂದ್ರ ಬಜೆಟ್ ಮಂಡನೆಗೆ ಕ್ಷಣಗಣನೆ ಆರಂಭವಾಗಿದೆ. ಇಂದು ಬೆಳಗ್ಗೆ 11 ಗಂಟೆ ಸುಮಾರಿಗೆ ಕೇಂದ್ರದ ಮಧ್ಯಂತರ ಬಜೆಟ್ ಮಂಡನೆ ಆಗುತ್ತೆ. ಬಜೆಟ್ ಅನ್ನ ಮಂಡಿಸಲಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಸತತವಾಗಿ 6 ಬಾರಿ ಬಜೆಟ್ ಅನ್ನ ಮಂಡನೆ ಮಾಡಿ ದಾಖಲೆಯನ್ನ ನಿರ್ಮಿಸಲಿದ್ದಾರೆ. ಈ ಹಿಂದೆ ಆ ದಾಖಲೆ ಮನಮೋಹನ್ ಸಿಂಗ್ ಅವರ ಹೆಸರಲ್ಲೇ ಇತ್ತು. 6 ತಿಂಗಳಿಂದ ಕೂಡ ಬಜೆಟ್ ತಯಾರಿ ನಡೆಸ್ತಾ ಇದ್ರು. ಜನವರಿ 24ಕ್ಕೆ ಹಲ್ವಾ ತಯಾರಿಸುವ ಕಾರ್ಯಕ್ರಮ ಕೂಡ ಇತ್ತು. ನಿನ್ನೆ ಹಲ್ವಾ ತಯಾರಿಸಲಾಗಿದೆ. ಅದೇ ರೀತಿಯಾಗಿ ಈಗ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಈಗ ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು ಸಾಕಷ್ಟು ನಿರೀಕ್ಷೆಗಳನ್ನು ಇರುವಂಥದ್ದು ಈ ಬಜೆಟ್ ಮೇಲೆ. ಯಾಕಂದರೆ ಸಾಕಷ್ಟು ಲೋಕಸಭಾ ಚುನಾವಣೆ ಒಂದು ಕಡೆ ಇರುವಂಥದ್ದು, ಮತ್ತೊಂದು ಕಡೆ ದೇಶದಲ್ಲಿ ಒಂದಿಷ್ಟು ಬೆಳವಣಿಗೆಗಳಾಗ್ತಾ ಇರುವಂಥದ್ದು, ಒಂದಿಷ್ಟು ರಾಜ್ಯಗಳಲ್ಲಿ ಬರಗಾಲ ಆವರಿಸಿರುವಂಥದ್ದು, ಒಂದಿಷ್ಟು ರಾಜ್ಯಗಳಲ್ಲಿ ಇನ್ನೇನು ನೆಕ್ಸ್ಟ್ ಅಸೆಂಬ್ಲಿ election ಬರ್ತಾ ಇದೆ, ಈಗ ಕೂಡ ಲೋಕಸಭೆ election ಇರುವಂಥದ್ದು. ಹೀಗಾಗಿ ಜನರ ಚಿತ್ತವನ್ನ ಈಗ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸುವಂಥ ಬಜೆಟ್ ಮೇಲೆ ಇರುವಂಥದ್ದು. ಜನವರಿ 29ಕ್ಕೆ ಆರ್ಥಿಕ ಸಮೀಕ್ಷೆ ವರದಿ ಬದಲು ಆರ್ಥಿಕ ಪರಾಮರ್ಶೆ ವರದಿಯನ್ನು ಸಂಗ್ರಹ ಮಾಡಲಾಯಿತು. ಜನವರಿ 30ಕ್ಕೆ ಕೇಂದ್ರ ಸರ್ಕಾರದಿಂದ ಸರ್ವ ಪಕ್ಷಗಳ ಸಭೆಯನ್ನು ಕೂಡ ಕರೆಯಲಾಯಿತು. ಇದು ಬಜೆಟ್ನ ತಯಾರಿ ಯಾವ ರೀತಿ ಇತ್ತ ಅಂತ. ಜನವರಿ 31ಕ್ಕೆ ಬಜೆಟ್ ಸೆಷನ್ ರಾಷ್ಟ್ರಪತಿಗಳಿಂದ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣ ಕೂಡ ಮಾಡಿದರು. ಇವತ್ತು ಬಜೆಟ್ ಅನ್ನ ಮಂಡಿಸ್ತಾರೆ. ಫೆಬ್ರವರಿ 1ಕ್ಕೆ ಇವತ್ತು 11 ಗಂಟೆ ಸುಮಾರಿಗೆ ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು. ಇನ್ನು ಫೆಬ್ರವರಿ 9ಕ್ಕೆ ಬಜೆಟ್ ಸೆಷನ್ ಮುಕ್ತಾಯವಾಗುತ್ತೆ. ಅಲ್ಲಿವರೆಗೂ ಕೂಡ ಬಜೆಟ್ ಮೇಲೆ ಒಂದಿಷ್ಟು ಚರ್ಚೆ ನಡೆಯುತ್ತೆ. 2024 ಏಪ್ರಿಲ್ 1ರಿಂದ ಹೊಸ ಹಣಕಾಸು ವರ್ಷ ಆರಂಭವಾಗುತ್ತೆ. ಆದರೆ ಇದು ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು ಮಧ್ಯಂತರ ಬಜೆಟ್ ಆಗಿರುತ್ತೆ. ಹೀಗಾಗಿ ಇದು ಚಾಲು ಬರುತ್ತಾ ಇಲ್ವಾ ಅನ್ನೋದೆಲ್ಲ ಚುನಾವಣೆ ನಂತರನೇ ಗೊತ್ತಾಗುತ್ತೆ. ಜೂನ್ ಅಥವಾ ಜುಲೈ ತಿಂಗಳಿನಲ್ಲಿ ಪೂರ್ಣ ಪ್ರಮಾಣದ ಬಜೆಟ್ ಮಂಡನೆ ನಿರೀಕ್ಷೆ ಇರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಯಾವ ಕಾರಣಕ್ಕಾಗಿ ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ ಅಂದರೆ, election ಹತ್ತಿರ ಇರುವಂತಹ ಸಂದರ್ಭದಲ್ಲಿ ಈ ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಅದಾದ ನಂತರ election ಮುಗಿದು ಹೊಸ ಸರ್ಕಾರ ಬಂದ ಮೇಲೆ ಪೂರ್ಣ ಪ್ರಮಾಣದ ಬಜೆಟ್ ಅನ್ನ ಮಂಡನೆ ಮಾಡಲಾಗುತ್ತೆ. ಇದು ನಾರ್ಮಲ್ ಆಗಿ ಪ್ರೊಸೆಸರ್ ಈ ರೀತಿ ಪ್ರಕ್ರಿಯೆ ಇರುವಂಥದ್ದು ಪ್ರತಿ 5 ವರ್ಷಕ್ಕೆ ಒಮ್ಮೆ. ಆದರೆ ಈ ಬಾರಿಯ ಬಜೆಟ್ ಇದೆಯಲ್ಲ, ಒಂದಿಷ್ಟು ನಿರೀಕ್ಷೆಗಳಿರುವಂಥದ್ದು. ಕಾರಣ ಏನಂದರೆ ಲೋಕಸಭಾ ಚುನಾವಣೆ ಇರುವಂಥದ್ದು. ಯಾವುದೇ ಸರ್ಕಾರ ಇರಲಿ, ಎಲೆಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂದರೆ ಒಂದಿಷ್ಟು ಜನಪರ, ಒಂದಿಷ್ಟು ಜನಪ್ರಿಯ, ಜನರನ್ನು ಸೆಳೆಯುವಂಥ, ಮತಗಳನ್ನು ಸೆಳೆಯುವಂಥ ಒಂದಿಷ್ಟು ಯೋಜನೆಗಳನ್ನು ಘೋಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಪ್ರಮುಖವಾಗಿ ಈ ಟ್ಯಾಕ್ಸ್ ವಿಚಾರಕ್ಕೆ ಬಂದರೆ ಮಧ್ಯಮ ವರ್ಗದವರನ್ನ ಟಾರ್ಗೆಟ್ ಮಾಡ್ತಾರೆ ಪ್ರತಿ ಬಾರಿ ಎಲೆಕ್ಷನ್ನಲ್ಲಿ ಬಂದಾಗಲೂ ಕೂಡ. ಅದೇ ರೀತಿ ಬಜೆಟ್ನಲ್ಲೂ ಕೂಡ ಯಾರಿಗೆ ಎಫೆಕ್ಟ್ ಆಗುತ್ತೆ ಪ್ರತಿ ಬಾರಿ ಬಜೆಟಲ್ಲಿ? ಮಧ್ಯಮ ವರ್ಗದವರಿಗೆ. ಅವರನ್ನು ಗಮನದಲ್ಲಿಟ್ಕೊಂಡು ಯಾವ ರೀತಿಯಾಗಿ ಯೋಜನೆಗಳನ್ನು ತರ್ತಾರೆ, ಟ್ಯಾಕ್ಸ್ನಲ್ಲಿ ಒಂದಿಷ್ಟು ಏನಾದರೂ ಸಡಿಲಿಕೆಯನ್ನು ಮಾಡ್ತಾರಾ, ಇನ್ಕಮ್ ಟ್ಯಾಕ್ಸ್ನಲ್ಲಾಗಿರ್ಬೋದು, ಹೆಲ್ತ್ ಇನ್ಸೂರೆನ್ಸಲ್ಲ ಆಗಿರಬಹುದು, ಹೀಗೆ ಒಂದಿಷ್ಟು ನಿರೀಕ್ಷೆಗಳಿರುವಂಥದ್ದು. ಮತ್ತೊಂದು ಕಡೆ ರೈತರು ಕೂಡ ಈ ಬಾರಿ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಸಮ್ಮಾನ್ ಯೋಜನೆ ಏನಿದೆ ಅದರ ರೀತಿಯಲ್ಲಿ ಮತ್ತೊಂದು ಯೋಜನೆಯನ್ನ ಏನಾದರೂ ಘೋಷಣೆ ಮಾಡ್ತಾರಾ, ಅಥವಾ ಈಗಾಗಲೇ ರೈತರು ಕೂಡ ಒಂದು ಬೇಡಿಕೆಯನ್ನ ಇಟ್ಟಿರುವಂಥದ್ದು. ಅದು ಯಾವ ರೀತಿ ಬೇಡಿಕೆ ಅಂದರೆ, ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಇದೆಯಲ್ವಾ, ಈಗ 6,000 ರೂಪಾಯಿ ಬರ್ತಾ ಇದೆ, ಆ 6,000 ರೂಪಾಯಿಯನ್ನ ಇನ್ನೂ ಕೂಡ ಜಾಸ್ತಿ ಮಾಡಬೇಕು, ಈ ರೀತಿಯಾಗಿ ಒಂದಷ್ಟು ನಿರೀಕ್ಷೆ ಇರುವಂಥದ್ದು. ಹೀಗಾಗಿ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ election ಗಿಫ್ಟ್ ಕೂಡ ಸಾಧ್ಯತೆ ಇರುವಂಥದ್ದು.